Mahiti Kendra YouTube ಚಾನಲ್ಗೆ ಸ್ವಾಗತ. ನೀವು ಬ್ಯಾಂಕ್ಗಳಿಂದ ವೈಯಕ್ತಿಕ ಸಾಲ, ಗೃಹ ಸಾಲ ಅಥವಾ ವಾಹನ ಸಾಲವನ್ನು ಪಡೆದಿದ್ರೆ ಪ್ರತಿ ತಿಂಗಳು ಸರಿಯಾಗಿ EMIಯನ್ನು ಪಾವತಿಸುವುದು ಅತ್ಯಗತ್ಯ. ಒಂದು ವೇಳೆ EMI ಪಾವತಿಸದಿದ್ರೆ ಬ್ಯಾಂಕ್ಗಳು ಹಲವು ಕ್ರಮಗಳನ್ನು ತೆಗೆದುಕೊಳ್ತವೆ. ಅದರಲ್ಲೂ 3 ತಿಂಗಳಿಗೂ ಹೆಚ್ಚು ಕಾಲ EMI ಕಟ್ಟದಿದ್ರೆ ಬ್ಯಾಂಕ್ಗಳು ಕಠಿಣ ಕ್ರಮಗಳನ್ನು ಕೈಗೊಳ್ತವೆ. ಹಾಗಿದ್ರೆ ಬ್ಯಾಂಕ್ಗಳು ಕೈಗೊಳ್ಳುವ ನಿಯಮ ಏನು? ಈ ಬಗ್ಗೆ ಸಂಪೂರ್ಣ ವಿವರ ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಕೊಡುವುದನ್ನ ಮರಿಬೇಡಿ. ಸಾಮಾನ್ಯವಾಗಿ ಮೊದಲ ತಿಂಗಳು EMI ಪಾವತಿಸಲು ಸಾಧ್ಯವಾಗದಿದ್ರೆ ಬ್ಯಾಂಕ್ ತಕ್ಷಣವೇ ಯಾವುದೇ ದೊಡ್ಡ ಕ್ರಮವನ್ನ ತೆಗೆದುಕೊಳ್ಳುವುದಿಲ್ಲ. ಬದಲಾಗಿ ನಿಮ್ಮ ಮೊಬೈಲ್ಗೆ ಎಚ್ಚರಿಕೆಯ ಸಂದೇಶ ಮತ್ತೆ ಇಮೇಲ್ ಅನ್ನ ಕಳಿಸ್ತದೆ. ಈ ಸಮಯದಲ್ಲಿ ನೀವು ವಿಳಂಬ ಶುಲ್ಕ, ಅದೇ ರೀತಿ ಚೆಕ್ ಬೌನ್ಸ್ ಶುಲ್ಕವನ್ನ ಪಾವತಿ ಮಾಡಬೇಕಾಗ್ತದೆ. ಇನ್ನು ಎರಡನೇ ತಿಂಗಳು ಕೂಡ EMI ಪಾವತಿಸದಿದ್ರೆ ಬ್ಯಾಂಕ್ ನಿಮ್ಮ ಮೇಲೆ ಸ್ವಲ್ಪ ಒತ್ತಡವನ್ನ ಹೇರಲು ಶುರು ಮಾಡ್ತದೆ. ನಿಮ್ಮ ನೋಂದಾಯಿತ ವಿಳಾಸಕ್ಕೆ ಕಾನೂನು ನೋಟಿಸ್ ಅನ್ನ ಕಳುಹಿಸ್ತದೆ. ಈ ನೋಟಿಸ್ನಲ್ಲಿ ನೀವು 2 ತಿಂಗಳ EMI ಹಾಗೂ ಅದರ ಮೇಲಿನ ದಂಡದ ಮೊತ್ತವನ್ನ ಪಾವತಿಸಬೇಕು ಅಂತ ಹೇಳಿ ಉಲ್ಲೇಖ ಮಾಡಲಾಗಿರುತ್ತೆ. ಇನ್ನು ಮೂರನೇ ತಿಂಗಳು ಕೂಡ EMI ಅನ್ನು ನೀವು ಪಾವತಿ ಮಾಡದಿದ್ರೆ ಆವಾಗ ನಿಮ್ಮ ಪರಿಸ್ಥಿತಿ ಕೂಡ ಗಂಭೀರವಾಗಿರ್ತದೆ. ಬ್ಯಾಂಕ್ ನಿಮ್ಮನ್ನ ಡಿಫಾಲ್ಟರ್ ಅಂತ ಹೇಳಿ ಪರಿಗಣನೆ ಮಾಡ್ತದೆ. ಇದರ ಮೇಲೆ ನೇರ ಪರಿಣಾಮ CIBIL ಸ್ಕೋರ್ ಮೇಲೆ ಆಗುವಂಥದ್ದು. CIBIL ಸ್ಕೋರ್ ಗಣನೀಯವಾಗಿ ಕಡಿಮೆಯಾದ ಕಾರಣ ನಿಮಗೆ ಫ್ಯೂಚರಲ್ಲಿ ಯಾವುದೇ ಬ್ಯಾಂಕ್ಗಳಿಂದ ಸಾಲ ಪಡೆಯುವುದು ಬಹುತೇಕ ಅಸಾಧ್ಯವಾಗಿರ್ತದೆ. ಅಲ್ಲದೆ ಬ್ಯಾಂಕ್ ಸಾಲವನ್ನು ವಸೂಲಿ ಮಾಡಲು ಕಲೆಕ್ಷನ್ ಏಜೆಂಟ್ಗಳನ್ನು ನಿಮ್ಮ ಮನೆಗೆ ಕೂಡ ಕಳುಹಿಸ್ತದೆ. ಒಂದು ವೇಳೆ ನೀವೇ ಸ್ವಯಂ ಪ್ರೇರಿತವಾಗಿ EMI ಪಾವತಿಸದಿದ್ರೆ ಬ್ಯಾಂಕ್ ಕಾಯ್ದೆ ಮೂಲಕ ಕಾನೂನು ಕ್ರಮಗಳನ್ನು ಕೈಗೊಳ್ತದೆ. ಈ ಕಾಯ್ದೆ ಅಡಿಯಲ್ಲಿ ಬ್ಯಾಂಕ್ ನಿಮ್ಮ ಆಸ್ತಿಯನ್ನ ವಶಪಡಿಸಿಕೊಳ್ಳುವ ಮತ್ತು ಹರಾಜು ಹಾಕುವ ಹಕ್ಕನ್ನು ಕೂಡ ಹೊಂದಿರ್ತದೆ. ಹಾಗಾಗಿ ನಿಮಗೆ ಹಣಕಾಸಿನ ಸಮಸ್ಯೆಗಳಿಂದಾಗಿ EMI ಪಾವತಿಸಲು ಸಾಧ್ಯವಾಗದಿದ್ದರೆ ಸುಮ್ಮನೆ ಇರಬೇಡಿ. ತಕ್ಷಣವೇ ಬ್ಯಾಂಕ್ ಅಧಿಕಾರಿಗಳನ್ನ ಭೇಟಿ ಮಾಡಿ ನಿಮ್ಮ ಸಮಸ್ಯೆಯನ್ನ ವಿವರಿಸಿ ಮತ್ತೆ ಪರಿಹಾರಕ್ಕಾಗಿ ಮನವಿಯನ್ನ ಕೂಡ ಮಾಡಿ. ಇನ್ನು ಕೆಲವು ಬ್ಯಾಂಕ್ಗಳು ನಿಮ್ಮ ಸಾಲದ ಮರುಪಾವತಿ ಅವಧಿಯನ್ನು ಹೆಚ್ಚಿಸಿ EMI ಮೊತ್ತವನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಕೂಡ ಮಾಡಿ, ಇದಕ್ಕೆ ನಾವು ರಿಪ್ಲೈ ಕೂಡ ಮಾಡ್ತೇವೆ.